ಸ್ನೇಹಿತರೆ ನೋಡಿ, 80 ಸೆಂಟಿಮೀಟರ್ ಬ್ಲೌಸ್ ಪೀಸ್ ಇದೆ ಇದು. ನಾನು ನಿಮಗೆ ಅಳತೆ ಬ್ಲೌಸಿಂದ ಯಾವ ರೀತಿ ಕಟ್ ಮಾಡೋಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಮೊದಲಿಗೆ ಸ್ಲೀವ್ನ ಕಟ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಎರಡು ಸ್ಲೀವ್ನು ನಾನು ಒಂದೇ ಸಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನೋಡಿ ಡಬಲ್ ಫೋಲ್ಡ್ ಹಾಕೊಂಡಿದ್ದೀನಿ. ಇದು ಅನ್ ಸೈಡ್ ಸ್ನೇಹಿತರೆ. ಇದು ನೋಡಿ, ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ನಾವು ಇಲ್ಲಿ ಹೆಮ್ಮಿಂಗ್ ಮಾಡಲಿಕ್ಕೆ ಪಟ್ಟಿ ಮಾರ್ಕ್ ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಇದಕ್ಕೆ ನೋಡಿ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡೋದ್ರಿಂದ ಸ್ನೇಹಿತರೆ ನೋಡಿ, ನಾನು ಸ್ಲೀವ್ ಮೊದಲಿಗೆ ನಾನು ಹೆಮ್ಮಿಂಗ್ ಮಾಡಲಿಕ್ಕೆ ಒಂದು ಪಟ್ಟಿನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದನ್ನ ಸುಮಾರು 1 ಇಂಚಿನಷ್ಟು ಬಿಟ್ಟರೆ ಸ್ವಲ್ಪ 1.25 ಇಂಚಿನಷ್ಟು ಬಿಟ್ಟರೆ ಸಾಕಾಗುತ್ತೆ. ನೋಡಿ, ನಾನು ಇಷ್ಟು ಬಿಡ್ತಾ ಇದ್ದೀನಿ, 1.25 ಇಂಚಿನಷ್ಟು ನಾನು ಹೆಮ್ಮಿಂಗ್ ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಅಳತೆ ಬ್ಲೌಸನ್ನ ಸ್ಲೀವ್ ಅಲ್ಲಿ ಎಷ್ಟಿದೆಯೋ ಸ್ನೇಹಿತರೆ ಅಳತೆ ಬ್ಲೌಸ್ ಅಲ್ಲಿ ಅಷ್ಟಕ್ಕೆ ನಾವು ಮಾರ್ಕಿಂಗ್ ಮಾಡ್ಕೊಳೋಣ. ನೋಡಿ, ಈ ತರ ನೀಟಾಗಿ ಹಾಕೊಂಡು ನೋಡಿ ಒಂದು ಕಾಲು ಇಂಚ್ ಹೆಚ್ಚಿಗೆ ಮಾರ್ಕ್ ಮಾಡ್ಕೊಳ್ರಿ ಸ್ನೇಹಿತರೆ. ನಾವು ಆನಂತರ ಸ್ಟಿಚ್ ಮಾಡ್ಬೇಕಾದ್ರೆ ನಾವು ಅದು ಕರೆಕ್ಟಾಗಿ ಹಿಡಿಯಕ್ಕೆ ಬರುತ್ತೆ. ನೋಡಿ, ಅಳತೆ ಬ್ಲೌಸ್ ಪ್ರಕಾರ ಹೆಂಗಿದೆಯೋ ಹಾಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಕೂಡ ಅಷ್ಟೇ ನೋಡಿ ಸ್ನೇಹಿತರೆ, ಎಕ್ಸ್ಟ್ರಾ ನೀವು ಎಷ್ಟು ಬೇಕಾದರೂ ಇಡಿ. ನಾನು ಇದನ್ನ ನೋಡಿ ಎಷ್ಟಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, 1.75 ಅಥವಾ 2 ಇಂಚ್ ಇಟ್ಟಿದ್ದೀನಿ ನಾನು, 2 ಇಂಚಿನಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗಿದೆ ಸ್ನೇಹಿತರೆ ಇದು. ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಗೆ ಉದ್ದನೂ ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿವರೆಗೂ ಇದೆ ಸ್ನೇಹಿತರೆ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಎಂಡ್ ಇದೆ ಅದ್ರದ್ದು ಸ್ಟಿಚ್ಚು. ಇವಾಗ ನೋಡಿ ಸ್ನೇಹಿತರೆ, ಇದಕ್ಕೆ ಒಂದು ಸ್ಲೀವ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ ಸ್ನೇಹಿತರೆ, ಇದು ಫ್ರಂಟ್ ಶೇಪು, ಸ್ಲೀವ್ನ ಫ್ರಂಟ್ ಶೇಪು, ಹಾಗೆ ಒಂದು ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕಟ್ ಮಾಡ್ತೀನಿ ಇದನ್ನ. ಸ್ನೇಹಿತರೆ ನೋಡಿ, ಇದರಲ್ಲಿ 2 ಪೀಸ್ ತಗೊಂಡು ಫ್ರಂಟ್ ಪಾರ್ಟ್ನ ನಾನು ಈ ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ಕೊಂತ ಇದ್ದೀನಿ. 2 ಪೀಸಲ್ಲಿ ಮಾತ್ರ ಕಟ್ ಮಾಡ್ಕೊಂತ ಇದ್ದೀನಿ. ನೋಡಿ ನೋಡಿ ಸ್ನೇಹಿತರೆ, ಈ ತರ ಸ್ಲೀವ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ಯಾವ ರೀತಿ ಹಾಕೋಬೇಕು ಅನ್ನೋದನ್ನ ಬ್ಲೌಸ್ ಪೀಸು ಕಡಿಮೆ ಇದ್ದಾಗ ಸ್ನೇಹಿತರೆ ಯಾವುದಕ್ಕೂ ಫಸ್ಟ್ ಉದ್ದ ನೋಡ್ಕೊಂಡ್ಬಿಡೋಣ ಮೊದಲಿಗೆ ನಾವು ಒಂದ್ಸಾರಿ ಅಳತೆ ಬ್ಲೌಸ್ ಅಲ್ಲಿ ಉದ್ದ ಎಷ್ಟಿದೆ ಅಂತ. ನೋಡಿ, ಬ್ಯಾಕ್ ಸೈಡ್ ಇಂದ ನಾನು ಮೆಜರ್ಮೆಂಟ್ ತಗೊಂತ ಇದ್ದೀನಿ. ನೋಡಿ, ಶೋಲ್ಡರ್ ಇಂದ ತಗೊಂತ ಇದ್ದೀನಿ ಪಾಯಿಂಟ್ ಮಾರ್ಕಿಂಗ್. ನೋಡಿ ಸ್ನೇಹಿತರೆ, ಇದು 14 ಇಂಚ್ ಉದ್ದ ಇದೆ, ಒಂದು 2 ಇಂಚ್ ಎಕ್ಸ್ಟ್ರಾ ನಮಗೆ 16 ಇಂಚ್ ಇರಬೇಕು ನೋಡಿ ಬ್ಲೌಸ್. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ ಸ್ನೇಹಿತರೆ. ಇದರಲ್ಲಿ ಏನು ಹೆಚ್ಚುವರಿ ವೇಸ್ಟ್ ಮಾಡಬಾರ್ದು ನಾವು. 1 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಇದನ್ನ. ಎಕ್ಸ್ಟ್ರಾ ಬೇಕಾದ್ರೆ ಒಂದು ಪಟ್ಟಿನ ಕೆಳಗಡೆ ಕೊಡ್ಬೋದು. ಇದರಲ್ಲೇ ಉಳಿದಿರುತ್ತಲ್ಲ ಆ ಬಟ್ಟೆಲ್ಲ ನಾವು ಈ ಪೀಸನ್ನು ಕೊಟ್ಕೋಬಹುದು. ನೋಡಿ, ಇದು ಎಕ್ಸ್ಟ್ರಾ ನಿಮ್ಮ ಬಟ್ಟೆ ಜಾಸ್ತಿ ಇದ್ರೆ ನೀವು ಜಾಸ್ತಿ 2 ಇಂಚು 2.5ವರೆಗೂ ಬಿಡ್ಬೋದು. ಅದನ್ನೇ ಡಬಲ್ ಫೋಲ್ಡ್ ಮಾಡಿಬಿಟ್ರೆ ದಪ್ಪ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. ಅಳತೆ ಬ್ಲೌಸಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಲ್ಲಿ ಎಷ್ಟಿದೆ ಅಂತೇಳಿ ಅದು ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ನೀವು ಅದನ್ನ ಫೋಲ್ಡಿಂಗ್ ಮಾಡಿದಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇದು 5.5 ಇಂಚು ನಮಗೆ ನೆಕ್ ಬರ್ತಾ ಇದೆ. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈ ಬಗಲ್ ಸೈಡಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಮೆಜರ್ಮೆಂಟ್ ತಗೋಬೇಕು ಸ್ನೇಹಿತರೆ. ನೋಡಿ, ಇದು 18 ಇಂಚ್ ಇದೆ. 18 ಅಂದ್ರೆ 9 ಇಂಚ್ ಆಗುತ್ತೆ ಸ್ನೇಹಿತರೆ. ನೋಡಿ, 9 + 2 ನಾವು ಫೋಲ್ಡಿಂಗ್ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಅದಕ್ಕೆ ಮಾರ್ಜಿನ್ 2 ಇಂಚ್ ಎಕ್ಸ್ಟ್ರಾ ಸೇರಿಸಿ ನಾನು ಫೋಲ್ಡಿಂಗ್ ಹಾಕೊಂತ ಇದ್ದೀನಿ. ಅಲ್ಲಿ 9 1 2 11 ಆಗುತ್ತೆ. ನೋಡಿ, 11 ಕಾಲಿಗೆ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಒಂಚೂರು ಇದ್ರು ಏನು ತೊಂದರೆ ಇಲ್ಲ ಸ್ನೇಹಿತರೆ. ಬ್ಲೌಸ್ ಪೀಸ್ ಹೆಚ್ಚಿಗೆ ಇದ್ರೆ ಏನು ತೊಂದರೆ ಇಲ್ಲ, ಕಡಿಮೆ ಇದ್ರೆ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಉದ್ದ ಬಂದು ನಮಗೆ 14 ಇಂಚ್ ಇದೆ ಸ್ನೇಹಿತರೆ. ಇದು 14 ಇಂಚು ಅಂದ್ರೆ ನೋಡಿ 14.5ಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಅರ್ಧ ಇಂಚು ಮಾರ್ಜಿನ್ ಸೇರಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಬೇಕಾದ್ರೆ ನೋಡಿ, ಶೋಲ್ಡರ್ ಕೂಡ ನಾನು ನಿಮಗೆ ಲೈನ್ ಹಾಕಿ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ಇದು ಶೋಲ್ಡರ್ ಮಾರ್ಜಿನ್ನು. ಸೈಜ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಅಳತೆ ಬ್ಲೌಸಿಂದ. ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಬಿಡಿ ಸ್ನೇಹಿತರೆ. ನೋಡಿ, ನಾನು ಹುಕ್ಸ್ ಪಟ್ಟಿನ ಲೆಸ್ ಮಾಡಿದ್ದೀನಿ, ಇಲ್ಲಿ ಬಿಟ್ಟು ಮೆಜರ್ಮೆಂಟ್ ತಗೊಂಡಿದ್ದೀನಿ. ನೋಡಿ, ಇದು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ಟೇಪನ್ನು. ನೋಡಿ, ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು 15.5 ಇದೆ ಒಂದು ಸೈಡ್, ಅಂದ್ರೆ ನಮಗೆ 15.5 ಇಂಟು 2 ಅಲ್ಲಿಗೆ 31 ಆಗುತ್ತೆ ನೋಡಿ ಸ್ನೇಹಿತರೆ. 31 ನಮಗೆ ಕೆಳಗಡೆ ಸೊಂಟ ಸೈಜ್ ಬರುತ್ತೆ. ಹಾಗೆ ಚೆಸ್ಟ್ ಬಂದು 18 9 36 ಬರುತ್ತೆ ನೋಡಿ ಸ್ನೇಹಿತರೆ. ಚೆಸ್ಟ್ ಬಂದು 36 ಬರುತ್ತೆ. ಲೆಂತ್ ಬಂದು 14 ಇಂಚ್ ಬರುತ್ತೆ. ಬ್ಲೌಸಿನ ಲೆಂತ್ ಬಂದು 14 ಇಂಚು, 36 ಇಂಚು ಚೆಸ್ಟ್. ಹಾಗೆ ಸೊಂಟದ ಅಳತೆ ಬಂದು 31. ಸ್ನೇಹಿತರೆ, ಇವು ಮೂರನ್ನು ನಾವು ಇದು 14 ಇಂಚು ನಾವು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದೀವಿ. 36 ಹಾಗೆ 31 ನಾವು ಮಾರ್ಕ್ ಮಾಡ್ಕೋಬೇಕು ಚೆಸ್ಟ್ ಮೆಜರ್ಮೆಂಟ್ ಆಗಿ. ನೋಡಿ, ಇದನ್ನು ಕೂಡ 4 ಭಾಗ ಮಾಡಿ ಒಂದು ಪೋರ್ಷನ್ ಅಲ್ಲಿ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಕೂಡ 31 4 ಭಾಗ ಮಾಡಿ ಒಂದು ಪೋರ್ಷನ್ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, 31 4 ಭಾಗ ಮಾಡಿದ್ರೆ ನಮಗೆ 7.75 ಬರುತ್ತೆ ಸ್ನೇಹಿತರೆ. ನೋಡಿ, 7.75ಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಒಂದು ಕೆಳಗಡೆ ನಾವು ಡಾಟ್ ಪಾಯಿಂಟ್ ಹಿಡಬೇಕಂತ ಸ್ನೇಹಿತರೆ ಬ್ಯಾಕ್ ಸೈಡ್, ಅದಕ್ಕೆ 1 ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ 2 ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಮಗೆ 36 ಇದೆ ಸ್ನೇಹಿತರೆ. ಇದನ್ನ 4 ಭಾಗ ಮಾಡಿದ್ರೆ ನಮಗೆ 9 ಇಂಚು ಬರುತ್ತೆ. ನೋಡಿ, 4 ಮಾರ್ಕ್ ಮಾಡಿದ್ರೆ 9 ಇಂಚು ಬರುತ್ತೆ. ನಾನು 9 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. 9 9 2 18 36, ಅಲ್ಲಿಗೆ 4 ಭಾಗ ಮಾಡಿದ್ರೆ 36 ಆಗುತ್ತೆ ಸ್ನೇಹಿತರೆ. ನೋಡಿ, 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಇಂಚು ಲೂಸಿಂಗಿಗೋಸ್ಕರ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಇವಾಗ ಚೆಸ್ಟ್ ಹಾಗೆ ವೇಸ್ಟ್ ಲೆಂತ್ ಅನ್ನು ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ನಾವು ಇವಾಗ ಶೋಲ್ಡ್ರು ಹಾಗೆ ನಾವು ಆರ್ಮಲ್ ಶೇಪ್ ಅನ್ನ ಕಂಡುಹಿಡ್ಕೋಬೇಕು. ಅಳತೆ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಕಂಡುಹಿಡಿಯ ಅಂತ ತೋರಿಸ್ತೀನಿ ನೋಡಿ. ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಬ್ಯಾಕ್ ಸೈಡ್ ಇಂದಾನೆ ಮೆಜರ್ಮೆಂಟ್ ತಗೋಬೇಕು ಸ್ನೇಹಿತರೆ. ನೋಡಿ, ಈ ತರ ಬ್ಯಾಕ್ ಸೈಡ್ ಇಂದ ನೋಡಿ, ಇಲ್ಲೆಲ್ಲ ಸ್ಟಿಚ್ ಕಿತ್ತೋಗಿದೆ ಸ್ನೇಹಿತರೆ. ಸ್ವಲ್ಪ ರಿಂಕಲ್ ಸರಿ ಬರುತ್ತೆ ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ನೀವು ಅದರಲ್ಲಿ ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ನೋಡಿ, ನಾನು ಈ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಇಲ್ಲಿಂದ ಈ ತರ ಬ್ಲೌಸ್ ಅನ್ನ ಇಡ್ತಾ ಇದ್ದೀನಿ. ನೋಡಿ, ನಮಗೆ ನೆಕ್ಕಿನ ಉದ್ದ ಬ್ಯಾಕ್ ಸೈಡ್ ನೆಕ್ ಇದೆ ಅಲ್ಲ ಸ್ನೇಹಿತರೆ, ಕೊರಳು, ಅದ್ರ ಉದ್ದನೂ ಕೂಡ ಇಲ್ಲೇ ಮೆಜರ್ಮೆಂಟ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಈ ತರ ನೀಟಾಗಿ ಇಟ್ಕೊಂಡು ನಾವು ಇಲ್ಲಿ ನೋಡಿ ಆರ್ಮೋಲ್ ಎಲ್ಲಿವರೆಗೂ ಬಂದಿದೆ ಅಂತ ನೋಡ್ಕೊಂಬಿಡಿ. ನೋಡಿ, ಇಲ್ಲಿವರೆಗೂ ಇದೆ ಸ್ನೇಹಿತರೆ ಇದು. ಅದನ್ನ ಸ್ಟಿಚಿಂಗ್ ಕೂಡ ಇಲ್ಲಿಗಿದೆ. ಅರ್ಧ ಇಂಚು ಮೇಲ್ಗಡೆಗೆ ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿ ನೆಕ್ಕಿನ ಉದ್ದ ಕೂಡ ಕೆಳಗಡೆ ಪಟ್ಟಿಯಿಂದ ನಾನು ಇಲ್ಲಿ ಬರ್ತಾ ಇದೆ, ಕಾಲು ಇಂಚು ಹೆಚ್ಚಿಗೆ ಇಟ್ಕೊಂತ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಹಾಗೆ ನೋಡಿ, ನಾವು ಶೋಲ್ಡರ್ ಕೂಡ ಮೆಜರ್ಮೆಂಟ್ ಮಾಡ್ಬೋದು ಸ್ನೇಹಿತರೆ. ನಾನು ನಿಮಗೆ ಇದ್ರದ್ದು ಕೊರಳು ಬಂದು 2 ಕಾಲು ಇಡ್ತಾ ಇದ್ದೀನಿ ನೋಡಿ. ಕೊರಳಿನ ಅಗಲ ಬಂದು ನಾನು 2 1 ಪಾಯಿಂಟ್ ಇಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಇದನ್ನ ಈ ಏನು ಶೋಲ್ಡರ್ ಇದೆ ಅಲ್ಲ ಸ್ನೇಹಿತರೆ, ಈ ತರ ಇಟ್ಟು ಮಾರ್ಕ್ ಮಾಡ್ಕೊಂಬಿಡಿ ಸಿಂಪಲ್ ಆಗಿ. ನೋಡಿ, ಇಲ್ಲಿಗಿದೆ ಇದು ಅರ್ಧ ಇಂಚು ನಾನು ಮಾರ್ಜಿನ್ ಅನ್ನ ಬಿಡ್ತಾ ಇದ್ದೀನಿ ಇಲ್ಲಿ ಶೋಲ್ಡರ್ ಹತ್ರ. ನೋಡಿ, ಇವಾಗ ನಾವು ಶೋಲ್ಡ್ರು ಹಾಗೆ ಆರ್ಮಲ್ ಶೇಪ್ ಅನ್ನ ಎರಡನ್ನೂ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ನೆಕ್ ಲೈನ್ ಕೂಡ, ನೆಕ್ಕಿನ ಉದ್ದ ನೋಡಿ 2 ಕಾಲು ಇಟ್ಟಿದ್ದೀನಿ, 2.2 ಇಂಚು 1 ಪಾಯಿಂಟ್ ಇಟ್ಟಿದ್ದೀನಿ. ಹಾಗೆ ಉದ್ದ ಬಂದು ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನೋಡಿ, ಇದು ಸ್ವಲ್ಪ ಓಲ್ಡ್ ಏಜ್ ಆಗಿರೋದ್ರಿಂದ ಇದಕ್ಕೇನು ಜಾಸ್ತಿ ಡೀಪ್ ಬೇಕಾಗಿಲ್ಲ ಅವರಿಗೆ, ಸಾದಾ ರೌಂಡ್ ಶೇಪ್ ಇದ್ರೆ ಸಾಕಾಗುತ್ತೆ. ಸ್ನೇಹಿತರೆ ನೋಡಿ, ನಾವು ಬ್ಯಾಕ್ ಶೇಪ್ ಅನ್ನ ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಸ್ಕೇಲ್ ಇದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೋಸ್ಕರ. ನೋಡಿ, ಅದು ಕರೆಕ್ಟ್ ಪಾಯಿಂಟ್ಗೆ ಬರುತ್ತೆ ಸ್ನೇಹಿತರೆ ಈ ತರ ಸ್ಕೇಲ್ ಇದ್ಬಿಟ್ರೆ. ಇಲ್ಲ ಅಂದ್ರೆ ನೋಡಿ ಎಷ್ಟು ಡಿಫರೆನ್ಸ್ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಈ ಕ್ರಾಸ್ ಅಲ್ಲಿ ಎಷ್ಟು ಬರುತ್ತೆ, ಈ ಕಾರ್ನರ್ ಪಟ್ಟಿಯಿಂದ ನೋಡಿ 1.25 ಇಂಚು ಬಂದಿದೆ ಇದು, ಅಷ್ಟು ಬಂದ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಇದು ಸ್ನೇಹಿತರೆ ನೋಡಿ, ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ಇವಾಗ ಫ್ರಂಟ್ ಪಾರ್ಟ್ ನ ಮಾರ್ಕಿಂಗ್ ಮಾಡೋಣ, ಹಾಗೆ ಕಟ್ ಮಾಡೋಣ ಸ್ನೇಹಿತರೆ. ತುಂಬಾ ಈಸಿ ಆಗುತ್ತೆ. ಮತ್ತೆ ಇಲ್ಲಿ ಹೊಸದಾಗಿ ನಾವು ಮೆಜರ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಮೊದಲಿಗೆ ನೋಡಿ, ನಾನು ಈ ಕಜೆಪಟ್ಟಿ ಉಕ್ಸ್ಪಟ್ಟಿಗೋಸ್ಕರ ಒಂದು 1/4 ಇಂಚ್ ಮಾರ್ಜಿನ್ ಅಲ್ಲಿ ನಾನು ಒಂದು ಲೈನ್ ಹಾಕ್ತಾ ಇದ್ದೀನಿ. ನಾನು ಸ್ಟಿಚ್ ಮಾಡೋದು 1/4 ಇಂಚಿಗೆ ಮಾತ್ರ ಸ್ನೇಹಿತರೆ. ನೀವು ಅರ್ಧ ಇಂಚ್ ಯೂಸ್ ಮಾಡ್ತೀರಾ ಅಂದ್ರೆ ಅರ್ಧ ಇಂಚ್ ಕೂಡ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಒಂದು 1/4 ಇಂಚಿನಷ್ಟು ನಾನು ಸ್ಟಿಚ್ ಮಾಡೋದ್ರಿಂದ ನಾನು ಅಷ್ಟಕ್ಕೆ ನಾನು ಒಂದು ಲೈನ್ ಅನ್ನ ಹಾಕೊಂಡಿದ್ದೀನಿ. ನೀವು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ರಿ. ಅರ್ಧ ಇಂಚ್ ಬೇಕಾದ್ರೆ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಳ್ರಿ. ನೋಡಿ, ಅಲ್ಲಿಂದ ಈ ತರ ಇಟ್ಟು ನಾವು ಈ ಆರ್ಮೋಲು ಹಾಗೆ ಶೋಲ್ಡರ್ನ ಮಾರ್ಕಿಂಗ್ ಮಾಡೋಣ ಸ್ನೇಹಿತರೆ. ನೋಡಿ, ಈ ಶೋಲ್ಡರ್ ಹತ್ರ ನಾವು ಆಲ್ರೆಡಿ ಬ್ಯಾಕ್ ಸೈಡ್ ಅಲ್ಲಿ ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದೀವಿ, ಮಾರ್ಜಿನ್ ಸೇರಿ ತಗೊಂಡಿದ್ದೀವಿ ಸ್ನೇಹಿತರೆ. ಉದ್ದ ಅರ್ಧ ಇಂಚು ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ನೆಕ್ ಇಲ್ಲಿ ಬರುತ್ತೆ ಸ್ನೇಹಿತರೆ ಇದು, ಹಾಗೆ ಶೋಲ್ಡರ್ ಇಲ್ಲಿ ಬರುತ್ತೆ, ಹಾಗೆ ನೋಡಿ ಆರ್ಮೋಲ್ ಉದ್ದ ಇಲ್ಲಿ ಬರುತ್ತೆ, ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಕೂಡ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಎಷ್ಟು ಇದೆಯೋ ಅಷ್ಟು ಚೆಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನ ಬ್ಯಾಕ್ ಪಾರ್ಟ್ ಅನ್ನ ರಿಮೂವ್ ಮಾಡೋಣ. ನೋಡಿ, ಇದಕ್ಕೆ ಲೈನ್ ಹಾಕೋಣ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನಾವು ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡು ತೋರಿಸಿದೀನಿ ಸ್ನೇಹಿತರೆ ಬ್ಯಾಕಲ್ಲಿ ನಿಮಗೆ. ಇವಾಗ ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದೀನಿ. ನೋಡಿ, ಇಷ್ಟು ಈ ರೀತಿ ನಾವು ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಇದು ಕಾಟನ್ ಬಟ್ಟೆ ಅಲ್ಲ, ಇದು ಪಾಲಿಸ್ಟರ್ ಮಿಕ್ಸ್ ಇರೋದ್ರಿಂದ ನಮಗೆ ಲೈನ್ ಹೊಡ್ಲಿಕ್ಕೆ ಸರಿಯಾಗಲ್ಲ. ಹಾಗಾಗಿ ನೋಡಿ, ನೀಟಾಗದೇ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಅನ್ನ ನಾವು ಮೆಜರ್ಮೆಂಟ್ ಮಾಡ್ಲಿಕ್ಕೆ ಅಳತೆ ಬ್ಲೌಸ್ ಅನ್ನ ತಗೋಬೇಕು ಇವಾಗ ಸ್ನೇಹಿತರೆ. ನೋಡಿ, ಇದ್ರದ್ದೆಲ್ಲ ಡಾಟ್ ಎಲ್ಲ ಇಲ್ಲ, ಕಿತ್ತೋಗಿದೆ ಹಳೆ ಬ್ಲೌಸ್ ಆಗಿರೋದ್ರಿಂದ. ನಾನು ನಿಮಗೆ ಇಲ್ಲಿ ನೋಡಿ ಶೋಲ್ಡರ್ ಮಾರ್ಜಿನ್ ಮಾರ್ಕ್ ಮಾಡಿ ತೋರಿಸ್ತೀನಿ. ನಾವು ಅದರ ಆಲ್ರೆಡಿ ಫ್ರಂಟ್ ಬ್ಯಾಕ್ ಪಾರ್ಟಲ್ಲಿ ನಾವು ಶೋಲ್ಡರ್ ಮಾರ್ಕಿಂಗ್ ಅನ್ನ ಮಾಡ್ಕೊಂಡಿದ್ವಿ, ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅನ್ನ. ಸ್ನೇಹಿತರೆ ನೋಡಿ, ಈ ಶೋಲ್ಡರ್ ಹತ್ರ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಡಿ, ಇಲ್ಲಿಂದ ಮೇಲ್ಗಡೆಗೆ ಈ ಥರ ಇಟ್ಕೊಂಬಿಡಿ. ಸ್ನೇಹಿತರೆ ನೋಡಿ, ಮೇಲ್ಗಡೆಯಿಂದ ಅರ್ಧ ಇಂಚು ನಾನು ಮಾರ್ಜಿನ್ ಬಿಟ್ಟು ಇಲ್ಲಿಂದ ಇಟ್ಟಿದ್ದೀನಿ. ಇವಾಗ ಸ್ನೇಹಿತರೆ, ಫಸ್ಟ್ ಡಾಟ್ ಪಾಯಿಂಟ್ ಅನ್ನ, ಸೆಕೆಂಡ್ ಡಾಟ್ ಪಾಯಿಂಟ್ ಅನ್ನ, ಹಾಗೆ ನೋಡಿ ಕೊರಳಿನ ಉದ್ದನ್ನು ಕೂಡ ಇದೇ ರೀತಿ ಬ್ಲೌಸ್ ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಉಕ್ಸ್ಪಟ್ಟಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿಗೆ ಕೊರಳಿನ ಉದ್ದ ಒಂದು ಇಲ್ಲಿ ಬರುತ್ತೆ ಸ್ನೇಹಿತರೆ, ಕಾಲಿಂಚು ಮೇಲ್ಗಡೆಗೆ ತಗೋಬೇಕು, ಏನಂದ್ರೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ನೋಡಿ, ನಾನು ಕಾಲಿಂಚು ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾವು ಕಾಜಾಪಟ್ಟಿ ಉಕ್ಸ್ಪಟ್ಟಿನೂ ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗಿದೆ ಸ್ನೇಹಿತರೆ, ಇದು ಕಾಜಾಪಟ್ಟಿ ಉಕ್ಸ್ಪಟ್ಟಿ ಇಲ್ಲಿವರೆಗೂ ಮಾರ್ಕಿಂಗ್ ಬರುತ್ತೆ. ನಾನು ಬೆಲ್ಟಿನ ಮೆಜರ್ಮೆಂಟ್ ಮಾಡಿಲ್ಲ, ನಂತರ ಬೆಲ್ಟ್ ಮೆಜರ್ಮೆಂಟ್ ಮಾಡೋಣ ಸ್ನೇಹಿತರೆ. ನೋಡಿ ಇಲ್ಲಿ ಸ್ನೇಹಿತರೆ, ಇಲ್ಲಿ ಇಟ್ಕೊಂಡಿದ್ದೀವಿ ನೀಟಾಗಿ. ಇಲ್ಲಿ ನೋಡಿ ಡಾಟ್ ಇದೆ ಸ್ನೇಹಿತರೆ, ಮೇನ್ ಡಾಟ್ ಇದೆ. ಈ ಡಾಟ್ ಅನ್ನ ಈ ತರ ಕೈ ಇಟ್ಕೊಂಡು ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ ಸಿಂಪಲ್ ಆಗಿ. ನೋಡಿ, ಇಲ್ಲಿಗೆ ಬರುತ್ತೆ ಸ್ನೇಹಿತರೆ ಇದು. ಇದು ಫಸ್ಟ್ ಡಾಟ್ ಪಾಯಿಂಟ್. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟ್, ಡಾಟ್ ಪಾಯಿಂಟ್ ಎಲ್ಲಿ ಹಿಡಿದಿದ್ದಾರೆ ಅಂತ ನೋಡ್ಕೊಂಬಿಡಿ. ನೋಡಿ, ಇಲ್ಲಿಗಿದೆ ಸ್ನೇಹಿತರೆ, ಇದು ಮಾರ್ಜಿನ್ ಸೇರಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಕೆಳಗಡೆ ಡಾಟ್ ಅನ್ನ. ಹಾಗೆ ಸ್ನೇಹಿತರೆ ನೋಡಿ, ಈ ಸೈಡ್ ಕ್ರಾಸ್ ಕೂಡ ಅಳತೆ ಬ್ಲೌಸ್ ಅಲ್ಲಿ ಇದ್ರೆ ನೀವು ಅದೇ ರೀತಿನ ಮಾರ್ಕ್ ಮಾಡ್ಕೊಂಬಿಡಿ. ನೋಡಿ, ಇಲ್ಲಿ ಬರುತ್ತೆ ಮಾರ್ಜಿನ್ ಸೇರಿ. ಅಂದ್ರೆ ನೋಡಿ, ಇದಕ್ಕೂ ಇದಕ್ಕೂ ಅವರು ಸ್ಟ್ರೈಟ್ ಆಗಿ ಕಟ್ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನ ಕ್ರಾಸ್ ಆಗಿ ಕಟ್ ಮಾಡ್ಬೇಕು ಆಕ್ಚುಲಿ, ಅವರು ಸ್ಟ್ರೈಟ್ ಆಗಿ ಕಟ್ ಮಾಡಿದ್ದಾರೆ. ನೋಡಿ, ಇಲ್ಲಿಗೆ ಉಕ್ಸ್ ಪಟ್ಟಿ ಬರುತ್ತೆ. ಹಾಗೆ ಇದು ಸೆಕೆಂಡ್ ಡಾಟ್ ಪಾಯಿಂಟ್, ಇದು ಫಸ್ಟ್ ಡಾಟ್ ಪಾಯಿಂಟ್ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ನಿಮ್ಗೆ ಮಾರ್ಕ್ ಹಾಕ್ಬಿಡ್ತೀನಿ. ಇದು ಫಸ್ಟ್ ಡಾಟ್ ಪಾಯಿಂಟ್ ಆಗುತ್ತೆ.
ನೋಡಿ, ಅಳತೆ ಬ್ಲೌಸ್ ಅಲ್ಲಿ ಡಾಟ್ ಎಷ್ಟು ಇಟ್ಟಿದ್ದಾರೆ ಅಂತ ನೋಡ್ಕೊಡ್ರಿ. ಇಲ್ಲ ಅಂದ್ರೆ ಸ್ನೇಹಿತರೆ ಡಾಟ್ ಪಾಯಿಂಟ್ ಯಾವ ರೀತಿ ಹಿಡಿಯೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಶೋಲ್ಡರ್ ಇದೆಯಲ್ಲ ಸ್ನೇಹಿತರೆ, ಶೋಲ್ಡರ್ ಸೆಂಟರ್ಗೆ ನೋಡಿ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂಬಿಡಿ. ಈ ತರ ಈ ಎರಡು ಶೋಲ್ಡರ್ ಸೆಂಟರ್ಗೆ ಡಾಟ್ ಸ್ಕೇಲ್ ಇಟ್ಟು ಈ ತರ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ರಿ. ನೋಡಿ, ಡಾಟ್ ಎಷ್ಟು ಹಿಡಿಬೇಕಂದ್ರೆ ಸ್ನೇಹಿತರೆ ಇದಕ್ಕೆ 1.25 ಇಂಚ್ ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ಅಂದ್ರೆ 2.5 ಇಂಚ್ ಆಗುತ್ತೆ. ನೋಡಿ ನೋಡಿ 2.5 ಇಂಚ್ ಆಯ್ತು. ಇವಾಗ ಇದಕ್ಕೆ ಡಾಟ್ ಪಾಯಿಂಟ್ ಅನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ನಾನು ನಿಮಗೆ ಅವಾಗಲೇ ಇಲ್ಲಿ ಮಾರ್ಕ್ ಮಾಡಿ ತೋರಿಸಿದೆ, ಕಾಜಾ ಪಟ್ಟಿ ಉಕ್ಸ್ ಪಟ್ಟಿಯನ್ನ ಮಾರ್ಕ್ ಮಾಡಿ ತೋರಿಸಿದೆ. ನೋಡಿ ಇಲ್ಲಿಗಿದೆ. ಇದಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆಡ್ ಮಾಡಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಡಾಟ್ ಪಾಯಿಂಟ್ಗೆ ಒಂದು ಅರ್ಧ ಇಂಚ್ ಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಡಾಟ್ ಬರುತ್ತಲ್ಲ ಸ್ನೇಹಿತರೆ, ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಹಾಗೆ ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡೋಕ್ಕೋಸ್ಕರ ಅರ್ಧ ಇಂಚ್ ಇಲ್ಲಿ ಕೆಳಗಡೆಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಸೊಂಟದ ಅಳತೆ ಬಂದು 31 ಇದೆ. 31 4 ಭಾಗ ಮಾಡಿದ್ರೆ ನಮಗೆ 7.75 ಬರುತ್ತೆ ಸ್ನೇಹಿತರೆ. ನೋಡಿ, ನಾವು 7.75 ಇಲ್ಲಿ ಕೆಳಗಡೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು 2.5 ಇದೆ. 2.5 ಇಲ್ಲಿಂದ ಲೆಸ್ ಮಾಡಿ ನೋಡಿ ನಮಗೆ 7.75 ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ನಾವು ಈ ಬಗಲ್ ಸೈಡು ನಾನು ನಿಮಗೆ ತೋರಿಸ್ತೀನಿ, ಕ್ರಾಸ್ ಇಡ್ತಾರೆ, ಬಟ್ ಈ ಅಳತೆ ಬ್ಲೌಸ್ ಪ್ರಕಾರ ಕ್ರಾಸ್ ಇಲ್ಲ ಸ್ನೇಹಿತರೆ, ಅವ್ರು ಇಟ್ಟಿಲ್ಲ. ನಾವು ಬೇಕಂದ್ರೆ ಇಡ್ಬೋದು ಸ್ನೇಹಿತರೆ, ಅದು ಕ್ರಾಸ್ ಇಟ್ಟರೆ ಚೆನ್ನಾಗಾಗುತ್ತೆ. ಬಟ್ ಬೆಲ್ಟ್ಗೆಲ್ಲ ಮತ್ತೆ ಎಕ್ಸ್ಟ್ರಾ ಅರ್ಧ ಇಂಚು ತಗೋಬೇಕಾಗುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಹಾಗೆ ಈ ಎರಡು ಸೆಂಟರ್ಗೆ ಒಂದು ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇದನ್ನ 2 ಇಂಚ್ ಇಟ್ಟರೆ ಸಾಕಾಗುತ್ತೆ ಸ್ನೇಹಿತರೆ ಡಾಟ್ ಪಾಯಿಂಟ್ ಅನ್ನ. ನೋಡಿ, ಇದು ಕಾಜಾಪಟ್ಟಿ ಉಕ್ಸ್ಪಟ್ಟಿ ಸೆಂಟರ್ಗೆ ನಾವು ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನಾವು ನೆಕ್ ಅನ್ನ ರೌಂಡ್ ಶೇಪ್ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ಈ ಡಾಟ್ ಪಾಯಿಂಟು ಇಲ್ಲಿ ಬರುತ್ತೆ ಸ್ನೇಹಿತರೆ. ನೋಡಿ, ಇವೆರಡರ ಮಧ್ಯೆ ಹಿಂಗೆ ಸೇರ್ಬೇಕು. ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಸ್ನೇಹಿತರೆ, ಗೊತ್ತಾಗ್ಬಿಡುತ್ತೆ, ಸುಲಭವಾಗಿ ಗೊತ್ತಾಗ್ಬಿಡುತ್ತೆ. ನೋಡಿ, ನಾವು ಇಲ್ಲಿ ಡಾಟ್ ಪಾಯಿಂಟ್ ಹಿಡಿಬೇಕಾದ್ರೆ ಬಂದ್ಬಿಡುತ್ತೆ. ಹಾಗೆ ಇಲ್ಲಿ ಕೂಡ ಒಂದು ಡಾಟ್ ಪಾಯಿಂಟ್ ಬರುತ್ತೆ ಸ್ನೇಹಿತರೆ. ನೋಡಿ ನೋಡಿ ಇಲ್ಲಿವರೆಗೂ ಈ ಡಾಟ್ ಪಾಯಿಂಟ್ ಅನ್ನ ನಾವು ಮೆಜರ್ಮೆಂಟ್ ಮಾಡಿದ್ರೆ ಸಾಕಾಗುತ್ತೆ. ಬೇಕಾದ್ರೆ ನೋಡಿ ಸ್ನೇಹಿತರೆ, ಇದನ್ನ ಒಂದು ಅರ್ಧ ಇಂಚು ನೀವು ಕ್ರಾಸ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈ ತರ ಮಾರ್ಕ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಬಟ್ ಅವ್ರ ಅಳತೆ ಬ್ಲೌಸ್ ಅಲ್ಲಿ ಆ ತರ ಮಾಡಿಲ್ಲ ಸ್ನೇಹಿತರೆ. ನಾವು ಇದನ್ನ ಎಲ್ಲಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾನು ನಿಮ್ಮ ಬೆಲ್ಟ್ ಅಲ್ಲಿ ಒಂದು ಎಕ್ಸ್ಟ್ರಾ ತಗೋಬೇಕಾಗುತ್ತೆ ಒಂದಿಷ್ಟಲ್ಲಿ. ನೋಡಿ, ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರಂಟ್ ಪಾರ್ಟ್ ಅನ್ನು. ನೋಡಿ, ಈ ತರ ಆಯ್ತು. ಇವಾಗ ಸೈಡು ಮಾರ್ಜಿನ್ ಹತ್ರ ಕಟ್ ಮಾಡಿ ಸ್ಟಿಚಿಂಗ್ ಹೊಡಿಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೇಕಂದ್ರೆ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬೆಲ್ಟ್ ಅನ್ನ ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಬಟ್ಟೆ ಯಾವಾಗಲೂ ನೋಡ್ಕೊಂಬಿಡಿ, ನಿಮಗೆ ಸುಮ್ಮನೆ ವೇಸ್ಟ್ ಮಾಡ್ಕೊಬಿಡಿ ಸ್ನೇಹಿತರೆ, ಬ್ಲೌಸಿಗೆ ಆನಂತರ ಸೆಟ್ ಆಗಲ್ಲ. ನೋಡಿ, ಬೆಲ್ಟ್ಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಆಸ್ it is ಇದು ಹೆಂಗಿದೆಯೋ ಅಳತೆ ಬ್ಲೌಸು ಅದೇ ರೀತಿನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಕೆಳಗಡೆ ನಾನು ಆಲ್ರೆಡಿ ಮಾರ್ಜಿನ್ ಬಿಟ್ಟೆ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಬೆಲ್ಟ್ ಉದ್ದ ಬಂದು ಇಷ್ಟು ಬೇಕಾಗುತ್ತೆ, ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಅದು ಇಲ್ಲಿ ಬರುತ್ತೆ ಎಂಡು. ನೋಡಿ, ಉದ್ದನ ಮೇಲ್ಗಡೆ ಮಾರ್ಜಿನ್ ಸೇರಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ನೋಡಿ.
ಸ್ನೇಹಿತರೆ ನೋಡಿ, ಇಲ್ಲಿಗೆ ಇದು ಈ ರೀತಿ ಬೆಲ್ಟನ್ನು ಕೆಳಗಡೆ ಇಲ್ಲಿ ಡಾಟ್ ಹತ್ರ ಸ್ವಲ್ಪ ರೌಂಡ್ ಶೇಪಲ್ಲಿ ಡೌನ್ ತಗೊಂಡು ಈ ಥರ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಬೆಲ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಕೆಳಗಡೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ.